Govinda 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 Venkataramana Swamy ಪಾದ ಗೋವಿಂದ ಗೋವಿಂದ ಗೋವಿಂದ. ಬಂಗಾರಗಿರಿ ವಾಸನ ಪಾದ ಕಲ್ಪಿಸುವಲ್ಲಪ್ಪ ಗೋವಿಂದ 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 ಗೋವಿಂದ
ಸರ್ ಹೇಳಿ ಸರ್, ಗೋವಿಂದ ಹೇಳಿ ಸರ್.
ಗೋವಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾನು ಕನಕಪುರ ರೋಡಿಂದ ಬಂದಿದ್ದೀನಿ.
ಕನಕಪುರ.
ಕನಕಪುರ ರೋಡಿಂದ.
ವರ್ಷ ವರ್ಷ ಇಲ್ಲೇ ಬರ್ತೀರಾ?
ಇಲ್ಲ, ಈ ವರ್ಷ ಬಂದಿದ್ದೀನಿ.
ಏನ್ ಅನ್ಸುತ್ತೆ ಸರ್ ಆ ಘಟನೆ ಆಗಿ ಮತ್ತೆ ಇಲ್ಲೆಲ್ಲ ಬ್ಯಾರಿಕೇಡ್ ಹೆಂಗೆ, VIP ದರ್ಶನ ಏನಾದ್ರು ಮಾಡಿದಾರಾ? 200 ರೂಪಾಯಿ ಟಿಕೆಟ್ ಹೆಂಗೆ ಸರ್, ಏನ್ ಅನ್ಸುತ್ತೆ?
ಇಲ್ಲ, ಇಲ್ಲಿ 200 ರೂಪಾಯಿ ಟಿಕೆಟ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಸಂತೋಷ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ, ನಾನು ಒಬ್ಬನೇ ಬಂದಿರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಮಂಜುನಾಥ್ ರೆಡ್ಡಿ ಅಂತ.
ಮೇಡಮ್, ಬೆಳಗ್ಗೆ ಬೆಳಗ್ಗೆ ವೈಕುಂಠ ಏಕಾದಶಿ ಬಂದಿದ್ದೀರಾ?
ಹೌದು ಸರ್. ಹೌದು ಸರ್.
ಎಷ್ಟೊತ್ತಿಗೆ ಬಂದು ಲೈನಲ್ಲಿ ಎಷ್ಟೊತ್ತು ನಿಂತಿದ್ರಿ?
ಸರ್, ನಾವು ಪ್ರತಿ ವರ್ಷ 4:30ಗೆ ಬರ್ತಾ ಇದ್ದೆ. ಈ ಬಾರಿ 3 ಗಂಟೆಗೆ ಬಂದಿದ್ದೀವಿ. 3:10ಕ್ಕೆ ಬಂದು ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ. ಈ ಸಾರಿ ಜಾಸ್ತಿ ಕ್ರೌಡ್ ಇದೆ ಮತ್ತೆ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. 100 rupees ticket, 200 rupees ಧರ್ಮ ದರ್ಶನ ಅಂತ ಹೇಳಿ ಮಾಡಿದ್ದಾರೆ. ಬಟ್ ಸಿಸ್ಟಮೆಟಿಕ್ ಆಗಿ ಮಾಡಿರೋದ್ರಿಂದ ಎಲ್ಲರಿಗೂ ದರ್ಶನ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ದೀವಿ ಸರ್. ಇದು ಒಂದು ತಿರುಪತಿಗೆ ಹೋದಷ್ಟೇ ಒಂದು ಸಂತೋಷ ತರುತ್ತೆ ಈ ದೇವಸ್ಥಾನಕ್ಕೆ ಬಂದ್ರೆ. ಯಾಕಂದ್ರೆ ತಿರುಪತಿನಲ್ಲಿ ಏನೆಲ್ಲ ಪವಿತ್ರೋತ್ಸವ, ನಿತ್ಯ ಕಲ್ಯಾಣೋತ್ಸವಗಳಾಗುತ್ತೋ ಅದೇ ರೀತಿ ಇಲ್ಲಿ ಮಾಡೋದ್ರಿಂದ ಇಲ್ಲಿಗೆ ಬಂದ್ರೆ ತಿರುಪತಿಗೆ ಹೋದಷ್ಟೇ ನಮ್ಗೆ ಸಂತೋಷ ಆಗುತ್ತೆ.
ಗೋವಿಂದ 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 ಗೋವಿಂದ.
ಆದಂತ ಘಟನೆ ನಂತರ ಇಲ್ಲಿನ ವ್ಯವಸ್ಥೆ ಹೇಗ್ ಮಾಡಿದ್ರ ಮೇಡಮ್?
ಸರ್ ಬನ್ನಿ.
ಓಂ ನಮೋ ವೆಂಕಟೇಶಾಯ. ತಿರುಮಲ ತಿರುಪತಿ ದೇವಸ್ಥಾನ, ವಯಾಲಿ ಕಾವಲ್, ಬೆಂಗಳೂರು. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ತುಂಬಾ ಜನ ಬರ್ತಾ ಇರೋದ್ರಿಂದ ಸ್ವಾಮಿಯವರ ದರ್ಶನಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ವಿ. ಕ್ಯೂ ಲೈನ್ಸು ಮತ್ತು ಎಕ್ಸ್ಟ್ರಾ ಅಡಿಷನಲ್ ಸೆಕ್ಯೂರಿಟಿ ಸ್ಟಾಫ್ ಮತ್ತು ಅಡಿಷನಲ್ ಬಂದೋಬಸ್ತು ಎಲ್ಲಾನು ರೆಡಿ ಮಾಡಿದ್ವಿ. ಎಲ್ಲ 3:30ನಿಂದಾನೇ ದರ್ಶನ ಶುರುವಾಗಿದೆ. ಭಕ್ತಾದಿಗಳೆಲ್ಲ ಕ್ಯೂ ಲೈನ್ ಬಂದ್ಬಿಟ್ಟು ದರ್ಶನ ಮಾಡ್ತಾರೆ.
ಓಕೆ ಮೇಡಮ್, ಪಾಸಸ್ ಬಗ್ಗೆ ಬರೋದಾದ್ರೆ VIP passes ಈ ವರ್ಷ ಇಲ್ಲ. ಈ ಘಟನೆ ಆದ್ಮೇಲೆ VIP pass cancel ಆಗಿದೆ. ಮುಂಚೆಯಿಂದನೇ ಪ್ಲಾನ್ ಅಲ್ಲಿ ಇತ್ತ? ಮತ್ತೆ ಸ್ಪೆಷಲ್ ದರ್ಶನ ಹತ್ರ ಎಷ್ಟು ಟಿಕೆಟ್, ಏನ್ ರೇಟ್ ಇಟ್ಟಿದ್ರು?
ಸಾಧಾರಣ ಭಕ್ತಾದಿಗಳು ಇಂಪಾರ್ಟೆಂಟ್ ಅಂತ ನಾವು VIP passes ಈ ಸಲ ಇಶ್ಯೂ ಮಾಡಿದ್ವಿ. ಸೊ ಎಲ್ಲಾನು ಲೈನಲ್ಲೇ ಎಲ್ಲರೂ ಬಂದ್ಬಿಟ್ಟು ಸ್ವಾಮಿಯವ್ರ ದರ್ಶನ ಮಾಡ್ಬೇಕಂತ ಪೀಸ್ಫುಲ್ ಆಗಿ.
ಓಕೆ ಮೇಡಮ್, ಬೆಳಗ್ಗೆ ಎಷ್ಟು ಗಂಟೆಗೆ 3:37 ವೈಕುಂಠ ದ್ವಾರ ಓಪನ್ ಆಗಿದ್ದು ಅಂತ ಹೇಳ್ತಾರೆ. ಮತ್ತೆ ಯಾವ್ಯಾವ ಪೂಜೆ ಇಲ್ಲಿ ತನಕ ಯಾವ್ಯಾವ ಪೂಜೆ ಮಾಡಿದ್ರೆ ಇವತ್ತೆಲ್ಲ ಯಾವ ರೀತಿ ಕಾರ್ಯಕ್ರಮ ಇರುತ್ತೆ ಅಂತ ಹೇಳ್ಬಿಡಿ ಮೇಡಮ್.
ಬೆಳಗ್ಗೆ ತಿರುಪಾವೈ ಶುರುವಾಗಿದೆ. ತಿರುಪಾವ ಆಗಿದ ಮೇಲೆ ತೋಮಾಲ ಅರ್ಚನೆ ನಡೆದಿದೆ. ಆಮೇಲೆ ಫಸ್ಟ್ ಬೆಲ್ ಅಂದ್ರೆ ಸ್ವಾಮಿಯವರ ನೈವೇದ್ಯ ಆಗಿದೆ. ಆಮೇಲೆ ವೈಕುಂಠ ಆಸ್ಥಾನ ಮಾಡಿದ್ವಿ. ಆಮೇಲೆ ವೈಕುಂಠ ದ್ವಾರ ಓಪನ್ ಮಾಡಿ ಅಲ್ಲಿಂದ ದರ್ಶನ ಕೊಡ್ತಾರೆ.
ರಾತ್ರಿ ಎಷ್ಟು ಗಂಟೆ ದರ್ಶನಕ್ಕೆ ಅನುವು ಮಾಡ್ತೀರಾ ಮೇಡಮ್ ಇಲ್ಲಿ?
11:45, up to 11:45 ದರ್ಶನ ಇರುತ್ತೆ.
ಓಕೆ.
ಎಷ್ಟು ಜನ ಬರ್ಬೋದು, ಎಷ್ಟು ಜನ ದರ್ಶನ ಮಾಡ್ಬೋದು ಅನ್ನೋ ನಿರೀಕ್ಷೆ ಇದೆ?
ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಒಂದು 70,000 ಬರ್ಬೋದು ಅಂತ.
ಆಮೇಲೆ ಪ್ರಸಾದ ವ್ಯವಸ್ಥೆ, ಲಾಡು ತಿರುಪತಿ ಲಾಡು ಇಂದನೇ ತರಿಸಿದ್ದೀರಾ ಅಥವಾ ಇಲ್ಲಿ ಏನಾದ್ರು ಯಾವ ರೀತಿ ವ್ಯವಸ್ಥೆ?
ಅನ್ನಪ್ರಸಾದ ಇದೆ. ದರ್ಶನ ಆಗಿದ್ಮೇಲೆ ಒಂದು ಚಿಕ್ಕ ಲಾಡು ಮತ್ತು ಅನ್ನಪ್ರಸಾದ ಕೊಡ್ತಾ ಇದ್ವಿ. ಸೇಲ್ಗೂ ಒಂದು ಲಡ್ಡು ಇಟ್ಟಿದ್ವಿ. ಸೊ ಈಚ್ ಲಡ್ಡು 50 rupees. So ಭಕ್ತಾದಿಗಳು.
ಸರಿ ಮೇಡಮ್, thanks madam.
Single ಕೊಡಿ, ಸಿಂಗಲ್ ಸಿಂಗಲ್ ಒಬ್ಬರಿಗೆ ಒಂದೊಂದು ಲಾಡೆ ಸಿಂಗಲ್.
ಒಂದು ನಿಮಿಷ ಇರಮ್ಮ.
ಬನ್ನಿ ಸರ್, ಬನ್ನಿ ಸರ್.
ಸಿಂಗಲ್ ಬನ್ನಿ, ಸಿಂಗಲ್ ಬನ್ನಿ.
ಸಿಂಗಲ್ ಲೈನ್ ಬನ್ನಿ.
ಒಂದು ಒಂದು.
ಹೋಗ್ತಾ ಇದ್ದಾರೆ.
ಫಸ್ಟ್ ದರ್ಶನ ಮಾಡಿರೋದಕ್ಕೆ ತುಂಬಾನೇ ಖುಷಿ ಆಗ್ತೈತೆ. ಆದ್ರೆ ತುಂಬಾ ಚೆನ್ನಾಗಿ ದರ್ಶನ ಆಯ್ತು.
ಈ ಫ್ಯಾಮಿಲಿ ಎಕ್ಸ್ಪೆಕ್ಟ್ ಮಾಡಿದ್ರೆ ನಿಮ್ದೇ ಫಸ್ಟ್ ದರ್ಶನ ಆಗುತ್ತೆ ಅಂತ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರಾ ಲೈಫಲ್ಲಿ? ಅನ್ಸಿರ್ಲಿಲ್ಲ. ಖುಷಿ ಆಯ್ತಾ?
ಇಲ್ಲ, ತುಂಬಾ ಖುಷಿ ಆಯ್ತು.
ವರ್ಷ ವರ್ಷಕ್ಕನ್ನ ಇನ್ನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ವಿಧಿ ವಿಧಾನಗಳನ್ನ ಸಾಂಪ್ರದಾಯಿಕ ಪರವಾಗಿ ತಿರುಪತಿಯಿಂದ ಬಂದ ಐನೂರುಗಳೇ ಚೆನ್ನಾಗಿ ಮಾಡಿ, ಏನದು ಏಕಾದಶಿ, Vaikunta Ekadasi ದ್ವಾರವನ್ನ ಪೂಜೆ ಮಾಡಿ ಓಪನ್ ಮಾಡಿದ್ಮೇಲೆ ಎಲ್ಲರಿಗೂ ದರ್ಶನ ಮಾಡಿ.
ಹೌದಾ?
ವಿಧಿ ವಿಧಾನ ಯಾವ ರೀತಿಯಲ್ಲಿ ಮಾಡಬೇಕು ಅದೆಲ್ಲ ಮಾಡಿನೇ.
ಬ್ಯಾರಿಕೇಡ್ ಎಲ್ಲ ಸರಿಯಾಗಿ ಹಾಕಿದ್ದಾರೆ?
ಬ್ಯಾರಿಕೇಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್. ಈ ಸಲ ವ್ಯವಸ್ಥೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಹೆಚ್ಚಿನ ಏನಂದ್ರೆ VIP ದರ್ಶನಕ್ಕೆ ಲಾಸ್ಟ್ ಇತ್ತು, ಈ ಸಲ ಮಾಡಿಲ್ಲ. ಇನ್ನೂ ಅದು ಇನ್ನೂ ಹೆಚ್ಚಿನ ಖುಷಿ ತಂದಿದೆ ಜನಗಳಿಗೆ. ಇನ್ನೂ ಹೆಚ್ಚು. ರಾಘವೇಂದ್ರ ಅಂತ.
ಸರಿ.
ಪ್ರತಿ ವರ್ಷಕ್ಕಂದ್ರೆ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಾರಿಕೇಡ್ಸ್ ಎಲ್ಲ ಕ್ಲೀನ್ ಆಗಿ ಇದು ಮಾಡಿದ್ದಾರೆ. ಎಲ್ಲ ಜನಕ್ಕೆ ಯಾವುದೇ ತೊಂದರೆ ಇಲ್ದಂಗೆ ಎಲ್ಲ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಈ ಅಲಂಕಾರ ಎಲ್ಲ ದೇವರು ನಾವು ವೈಕುಂಠದ ದ್ವಾರ ನೋಡ್ಬೇಕಂದ್ರೆ ಈಗ ವೈಕುಂಠ ದರ್ಶನ ಇಲ್ಲಿ ಮಾಡ್ದಂಗೆ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಹೆಸರು ಸರ್?
ರವಿ.
ತುಂಬಾ ಚೆನ್ನಾಗಾಯ್ತು. ನಾವು ಒಂದು 2-3 ನಿಮಿಷ ಅಲ್ಲೇ ನಿಂತ್ಕೊಂಡು ಒಳ್ಳೆ ದರ್ಶನ, ಮತ್ತೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೆಕೋರೇಷನ್ ಮುಂದೆಗಡೆ ಇರ್ಬೋದು, ಹೂವು, ಎಲ್ಲ ತರ ಹೂವು, ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಖುಷಿ ಆಯ್ತು ನಮ್ಗೆ. ಫಸ್ಟ್ ದರ್ಶನ ಆಗಿದ್ದು. ಒಳ್ಳೆ ನಾವು ತಿರುಪತಿಗೆ ಹೋಗಿ ದರ್ಶನ ಮಾಡಿದಂಗೆ ಆಯ್ತು.
ಎಷ್ಟೊತ್ತಿಗೆ ಬಂದ್ರಿ ನೀವು?
ನಾವು 3 ಗಂಟೆಗೆ ಬಂದ್ವಿ.
3 ಗಂಟೆಗೆ ಬಂದ್ರಿ. ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು.
ವ್ಯವಸ್ಥೆಗಳೆಲ್ಲ ಹೆಂಗಿದೆ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿದೆ. ಸಿಸ್ಟಮ್ಯಾಟಿಕ್ ಆಗಿ ಹೋಗ್ತಾರೆ, ಯಾವುದೇ ಗಲಾಟೆ ಇಲ್ಲ, ಕ್ಯೂ ನೀಟಾಗಿ ಹೋಗ್ತಾರೆ. ಮತ್ತೆ ದರ್ಶನ ತುಂಬಾ ಚೆನ್ನಾಗಿ ಆಗ್ತಿದೆ ಎಲ್ಲರಿಗೂ.
ನಿಮ್ಮ ಹೆಸರು? Thank you.
ತುಂಬಾ ಖುಷಿ ಆಗ್ತಿದೆ ಸರ್.
ದರ್ಶನಕ್ಕೆ ಹೋಗ್ತಾ ಇದ್ದೀರಾ, ಸಾಕಷ್ಟು ಹೊಸ ವರ್ಷ ಪ್ರಾರಂಭದ ದಿವಸ, ಸೊ ಹೇಗೆ?
ಎಲ್ರಿಗೂ ಒಳ್ಳೇದಾಗ್ಲಿ ವೈಕುಂಠ ಏಕಾದಶಿ ದಿನ.
Thank you.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ. ದೇವ್ರ ದರ್ಶನ ನೋಡಕ್ ಕಾಯ್ತಾ ಇದೀವಿ, ಬೆಳಗ್ಗೆ 2:30ರಿಂದ ಕಾಯ್ತಾ ಇದೀವಿ. ಬೇಗ ದೇವ್ರ ದರ್ಶನ ಮಾಡ್ಕೊಬೇಕು ಅಂತ ತುಂಬಾ ಕಾಯ್ತಾ ಇದೀವಿ.
ಮೇಡಮ್, ಸೆಕ್ಯೂರಿಟಿ ಬಂದೋಬಸ್ತ್ ಹೇಗಿದೆ? ತಿರುಪತಿಯಲ್ಲಿ ಮತ್ತೆ
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಎಲ್ಲ ಬಂದೋಬಸ್ತ್ ಚೆನ್ನಾಗಿದೆ ಸರ್.
ಸೊ ದರ್ಶನಕ್ಕೆ ಹೋಗ್ತಾ ಇದೀರಾ, ಹೇಗೆ ಅನಿಸ್ತದೆ? ಖುಷಿ ಆಗ್ತಿದೆ?
ಖುಷಿ ಆಗ್ತಾ ಇದೆ, ದೇವ್ರ ದರ್ಶನ ಎಷ್ಟೊತ್ತಿಗೆ ಆಗುತ್ತೆ ಅಂತ.
ಎಷ್ಟೊತ್ತಿಂದ ವೆಯ್ಟ್ ಮಾಡಿದ್ದೀರಾ?
2:30ರಿಂದ ವೇಟ್ ಮಾಡ್ತಾ ಇದೀವಿ ಸರ್.
ನಿಮ್ಮ ಹೆಸರು?
ಮಾಧವಿ.
ಎಲ್ಲಿಂದ ಬಂದಿದ್ದೀರಾ?
ನಾಲ್ಕಸಂದ್ರದಿಂದ ಸರ್.
ನಾಲ್ಕಸಂದ್ರದಿಂದ.
ನಾಲ್ಕಸಂದ್ರದಿಂದ ಬಂದಿದ್ದೀವಿ.
ನಾವು ಹೆಬ್ಬಾಳದಿಂದ ಬಂದಿದ್ವಿ ಸರ್. 3 ಗಂಟೆಗೆ ಬಂದಿದ್ವಿ. ತುಂಬಾ ಎಲ್ಲ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ದೇವ್ರ ದರ್ಶನ ನೋಡಕ್ಕೆ ಹೋದ್ ಸರಿನೂ ಬಂದಿದ್ವಿ, ಅದಕ್ಕೆ ಈ ವರ್ಷನೂ ಬಂದಿದ್ವಿ.
ಹೋದ್ ಸಲ ಇದೇ ಟೈಮ್ಗೆ ಬಂದಿದ್ರಾ? VIP ದರ್ಶನ ಇಲ್ಲ ಈ ಸಲ, ಏನ್ ಅನಿಸ್ತಾ ಇದೆ ಮೇಡಮ್?
ಚೆನ್ನಾಗಿದೆ ಸರ್, ಚೆನ್ನಾಗಿ ವ್ಯವಸ್ಥೆ ಏನಿಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಸರಿ, thank you.
Shailaja.